ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ.
ಎಷ್ಟೊಂದು ಮಂಜು ನಮ್ಮೂರೇ.
My YouTube channel Shilpa Nagashree. ಬೆಳಗ್ಗೆನೇ ಸಿಕ್ಕಾಪಟ್ಟೆ ಮಂಜು ಫ್ರೆಂಡ್ಸ್, ಅಷ್ಟೊಂದು ಮಂಜಿದೆ ನೋಡಿ.
ನಮ್ಮಮ್ಮ ರಂಗೋಲಿ ಹಾಕ್ತಾ ಇದ್ದಾರೆ, ಇವತ್ತು ಷಷ್ಠಿ ಪೂಜೆ.
ನಮ್ಮಮ್ಮ ಚಿಕ್ಕ ಒಂದು ರಂಗೋಲಿ ಹಾಕಿದ್ರು, ನಾನು ಕೂಡ ನಾನೊಂದು ರಂಗೋಲಿ ಹಾಕ್ತೀನಿ ಅಂತೇಳಿ ರೋಡಲ್ಲಿ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಮಗ ಕೂತ್ಕೊಂಡು ತಲಾಟೆ ಮಾಡ್ತಾಯಿದ್ದಾನೆ. ನಾನು ರಂಗೋಲಿಗೆ ಒಂದು ನಾಲ್ಕು ಗೀಟಾಕಿ ಸುಮ್ಮನೆ ಬಿಟ್ಟೆ. ಒಂದೆರಡು ನಿಮಿಷ ಇಷ್ಟೇ ಇದ್ರೆ ಇಷ್ಟೇನಾ ಇಷ್ಟೇನಾ ಇದು ಬಿಡೋಕೆ ಇಷ್ಟೊಂದು ಶ್ರಮಪಟ್ಟ ಅಂತ ನನಗೆ ರೇಗಿಸ್ತಾ ಇದ್ದ.
ಫ್ರೆಂಡ್ಸ್, ಮತ್ತು ಬೆಳಗ್ಗೆನೇ ಹೊಲಕ್ಕೆ ಬಂದಿದೆ, ಎಲ್ಲ ಮಂಜು ಮುಚ್ಕೊಂಡಿದೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ವೀಳ್ಯದೆಲೆ ಎಲ್ಲ ಕಿತ್ಕೊಳ್ಳೋಣ ಅನ್ಕೊ ಬಂದಿದ್ದೀವಿ. ಹೂವೇ ಇಲ್ಲ, ನೋಡೋಣ ಹೂವು ಸಿಗುತ್ತಾ ಅಂತ. ಕನಕಾಂಬ್ರ ಹಾಕಿದ್ವಿ, ಹೂವು ಬಿಟ್ಟಿದ್ದಿಲ್ವೋ ಗೊತ್ತಿಲ್ಲ. ಎಲ್ಲ ಫುಲ್ ಮಂಜು ಮಂಜು ಮಂಜು.
ಚಾನಲ್ ತುಂಬ ನೀರು ಹರಿತಾ ಇದೆ. ನನ್ನ ಮಗ ಮುಂದೆನೇ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಅದಕ್ಕೆ ಅವನ್ನ ಈ ಕಡೆ ಬಾ ಅಂತ ಕರೀತಾ ಇದ್ದೀನಿ.
ಅಕ್ಕ, ಸಣ್ಣ ಗಿಡ ಇದ್ರ ಕಿತ್ಕೊ ಒಂದ.
ನೀರು ತಿಕ್ಕಿ ಬಂದ ನೀರು.
ಏ, ಅಲ್ಲೊಂದು ಕವರ್ ತುಂಬ್ಕ ಹಾಕೊಂಡು ಹೋಯ್ತೀನಿ,
ನೀ ಈಗ ಇರಿದ್ರ ಬ ನೋಡ, ಅಲ್ಲಿತ್ತು ಸುಮಾರು ದೊಡ್ಡದು.
ಕಿತ್ಕೋ. ನನ್ನ ಕರ್ಬೇವಿನ ಗಿಡ, ಕರ್ಬೇವಿನ ಸೊಪ್ಪೇ ಇಲ್ಲ ಅಲ್ಲಿ.
ಇಲ್ಲಿ ಏನೋ ಗೊತ್ತಾ, ಅಲ್ಲಿ ಇಲ್ಲಿ ನೆಟ್ಟಿಗಿಲ್ವಾ ಪೈಪ್ನ ತಿರ್ದು ಬಿಡ್ರ ನೀರೆಲ್ಲ ಇಲ್ಲಿ ಬಂದು ಸೇರುತ್ತ.
ಹಾಂ ಹಾಂ, ಹೌದಾ? ನಿಂಗೆ ಯಾರು ಹೇಳಿದ್ದು?
ಯಾರು ಹೇಳಿಲ್ಲಪ್ಪ, ಅದು ವಾಲ್ ಇರ್ತಲ್ಲ.
ಹಾಂ.
ಹೊಲಕ್ಕೆ ಹೋಗಿದ್ದು ವೀಳ್ಯದೆಲೆ ಎಲ್ಲ ಕಿತ್ಕೊಂಡು ಬಂದ್ವಿ. ಕರಿಬೇವಿನ ಸೊಪ್ಪು ಹೂವನ್ನೇ ಬಿಟ್ಟಿರಲಿಲ್ಲ. ನಮ್ಮ ಊರಿಗೆ ಸರಿಗೆ ಯಾರು ಹೂವಿನವರು ಕೂಡ ಬರೋದಿಲ್ಲ. ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋದಕ್ಕೆ ಎಲ್ಲವೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮ ತಾಯಿಯವರು ಸ್ನಾನ ಮಾಡ್ತಾ ಇದ್ದಾರೆ.
What is your name?
ಮೊದಲಿಗೆ ಮನೇಲೇ ದೇವ್ರ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಹುತ್ತಕ್ಕೆ ಹೋಗ್ತೀವಿ ಫ್ರೆಂಡ್ಸ್. ನಮ್ಮದು ಪ್ರೈವೇಟಾಗಿ ದೇವ್ರ ಮನೆ ಇಲ್ಲ, ಹಾಲಲ್ಲೇ ಇಟ್ಕೊಂಡಿರೋದು ಫೋಟೋ ಎಲ್ಲ, ಅದರಿಂದ ಅಲ್ಲೇ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವ್ರ ದೀಪ ಹಚ್ಚಿ ಇವಾಗ ಹುತ್ತಕ್ಕೆ ಹೋಗ್ತಾಯಿದ್ದೀವಿ. ನಮ್ಮೂರಲ್ಲಿ ದೊಡ್ಡದು ಹುತ್ತನೇ ಇರಲಿಲ್ಲ, ಚಿಕ್ಕದಿತ್ತು. ಎಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ. ಕೆಲವರು ಹೇಳಿದ್ರು ಇಲ್ಲಿದೆ ಹೋಗಿ ಅಂತ. ಆವಾಗ ನಮ್ಮ ತಮ್ಮ ನಮಗೆ ಬೈಕಲ್ಲಿ ತಂದು ಬಿಟ್ಕೊಟ್ಟ. ಸ್ವಲ್ಪ ದೂರನೇ ಇದೆ ಮನೆಯಿಂದ. ಇಲ್ಲಿ ಬಂದು ನಾನು ನಮ್ಮಮ್ಮ ಇಬ್ಬರು ಪೂಜೆ ಮಾಡ್ತಾ ಇದ್ದೀವಿ. ನಾನು ನಮ್ಮಮ್ಮ ಇಬ್ಬರು ಕೂಡ ಒಂದತ್ತಿದ್ದೀವಿ.
ಹ್ಞೂ
ನಮ್ಮ ಕಡೆ ಹುತ್ತಕ್ಕೆ ನಾವು ತನಿ ಎರಿತೀವಿ ಅಂತ ಹೇಳ್ತೀವಿ. ಇದಕ್ಕೆ ಹಾಲು, ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕ್ಕೊಂಡು ಬಂದು ಹುತ್ತಕ್ಕೆ ಹಾಕ್ತೀವಿ. ಒಂಚೂರು ಹುತ್ತದ ಮಣ್ಣು ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕುಡಿತೀವಿ. ಆವಾಗ ಅಲ್ಲಿಗೆ ನಾವು
ಫ್ರೆಂಡ್ಸ್, ನಾನು ಕೂಡ ಒಂದು ಹತ್ತಿದ್ದೆ, ಒಂದು ಹತ್ತು ಬಿಡ್ತಾ ಇದ್ದೀನಿ.
ಹುತ್ತಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್ ಬಂದು ಊಟ ಮಾಡ್ತಾಯಿದ್ವಿ. ಊಟ ಅಂದರೆ ಬೆಳಗಿನ ತಿಂಡಿನೇ, ಇವಾಗ ಏನು ತಿಂಡಿ ಮಾಡಿರಲಿಲ್ಲ, ಟೈಮ್ ಆಗುತ್ತೆ ಅಂತ. ಇವಾಗ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ, ಊರಿಗೆ ಹೋಗ್ತಾ ಇರೋದ್ರಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.